ಯಾವ ರೀತಿ ನಾವು ಮನೆಗಳನ್ನು ಹಾಕೋದು ಅಂದರೆ ಡಬಲ್ ಕ್ರೋಶ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟು ನಾವು ಇದೇನು ಮಾಡಿರ್ತೀವಿ, ಈ ಮನೆಗೆ ನಾವೇನು ಮಾಡಬೇಕಾಗತ್ತೆ, ನೀವು ಅಕಸ್ಮಾತ್ ಸೇಮ್ ಕಲರ್ ಸ್ಟಾರ್ಟಿಂಗ್ನಲ್ಲಿ ನಾವು ಏನು ಸೀರೆ ತಗೊತೀವಿ, ಪಲ್ಲು ಕಲರನ್ನು ನೆಕ್ಸ್ಟ್ ಸ್ಟೆಪ್ಪಿಗೆ ಮಾಡ್ಕೊಬೇಕು. ಫಸ್ಟು ನಾವು ಸ್ಯಾರಿ ಕಲರ್ನ ಹಾಕ್ಕೊಬೇಕು. ಕೆಲವೊಂದ್ಸಲ ಪಲ್ಲು ಮತ್ತು ಸ್ಯಾರಿ ಸೇಮ್ ಕಲರ್ ಇದ್ದಾಗ ನಾವು ಬಾರ್ಡರ್ ಇತ್ತು, ಅದ್ರೊಳಗೆ ಬೇರೆ ಕಲರ್ಸ್ ಇತ್ತು ಅಂದರೆ ಆ ಕಲರ್ಸನ್ನು ನಾವು ಚಾಯ್ಸ್ ಮಾಡ್ಕೊಬೇಕಾಗತ್ತೆ ಸ್ಯಾರಿ ಕುಚ್ಚು ಕಟ್ಟೋದಕ್ಕೆ. ಈಗ ನಾನು ಇಲ್ಲಿ ತೋರಿಸ್ತೀನಿ. ನೋಡಿ, ನೀವು ಸಿಂಪಲ್ಲಾಗಿ ಕುಚ್ಚು ಕಟ್ತೀರಾ ಅಂದರೆ ಸ್ಟಾರ್ಟಿಂಗ್ ನಾವೇನು ಮಾಡಬೇಕಾಗುತ್ತೆ, ಇದನ್ನು ಸೇಮ್ ಕಲರು ಬೀಡ್ಸ್ ಹಾಕಿದಾಗ ಸೇಮ್ ಇದೇ ಥರನೇ ಲಾಸ್ಟ್ ಹೋಗಿ ದಾರ ಕಟ್ ಮಾಡಿಕೊಂಡು ಮತ್ತೆ ಬರಬೇಕಾಗತ್ತೆ. ಮತ್ತೆ ನಾವು ಎರಡು ಸಲ ಲಾಕನ್ನು ಮಾಡ್ಕೊಳ್ಳಿ. ಸ್ಟಾರ್ಟಿಂಗ್ ನಾನು ಯಾವುದೇ ಸಲ ತೋರಿಸಿದ್ರು ಎರಡು ಸಲ ನಿಮ್ಮನ್ನು ಲಾಕ್ ಮಾಡೋದಕ್ಕೆ ಹೇಳ್ತೀನಿ. ಈಗೇನು ಎರಡು ಸಲ ಲಾಕ್ ಮಾಡಾದ್ಮೇಲೆ ನಾವು ಈಗ ಈ ಮನೆ ಏನಿರುತ್ತೆ, ಈ ಬ್ಲಾಕ್ ಇದು ಇಲ್ಲಿ ಕುಚ್ಚಾಕೋದಕ್ಕೆ ನಾವು ಬಿಟ್ಕೊತೀವಲ್ಲ, ಇದಕ್ಕೆ ಸೇಮ್ ಈಗೇನಿದೆಯೋ ಅಷ್ಟನ್ನೇ ಸೇಮ್ ಅದೇ ಥರ 4 ಚೈನನ್ನು ಸಿಂಗಲ್ 1 2 3 4, ಸಾರಿ 3 4, 4 ಸಲ ಹಾಕ್ಬಿಟ್ಟು ನಾವು ಇದೇ ಮನೆಗೆ ನಾವು ಇಲ್ಲಿ ಲಾಕನ್ನು ಈ ಇದ್ರ ಮೇಲೆ ನಾವು ಲಾಕನ್ನು ಮಾಡ್ಕೊಬೇಕಾಗತ್ತೆ. ನೀಟಾಗಿ ಲಾಕನ್ನು ಮಾಡ್ಕೊಳ್ಳಿ. ನಾವು ಒಂದು ಸ್ವಲ್ಪ ಟೈಟಾಗಿ ಹಾಕಿದ್ವಿ ಅಂದರೆ ಅಲ್ಲೊಂದು ಸ್ವಲ್ಪ ಕಷ್ಟ ಆಗುತ್ತೆ, ಏನು ತೊಂದರೆ ಇಲ್ಲ. ಈಗ ಲಾಕ್ ಮಾಡ್ಕೊಂಡ್ವಿ. ಲಾಕ್ ಮಾಡ್ಕೊಂಡ್ಮೇಲೆ ನೋಡಿ ಇಲ್ಲಿಗೆ ಕುಚ್ಚು ಬರಬೇಕಾಗಿತ್ತಲ್ವ, ಅಲ್ಲಿ ಕರೆಕ್ಟಾಗಿ ಲಾಕ್ ಮಾಡ್ಕೊಂಡ್ರ ಅಲ್ವಾ. ಈಗ ಏನು ಮಾಡೋಣ ನೋಡಿ, ಕ್ರೋಶಾ ನೀಡಲ್ಸ್ ಮೇಲೆ ದಾರವನ್ನು ತೆಗೆದುಕೊಳ್ಳಿ, ಒಂದು ಸಲ ದಾರವನ್ನು ತೆಗೆದುಕೊಳ್ಳಿ. ಅಕಸ್ಮಾತು ನಾವು ಎರಡು ಸ್ಟೆಪ್ ಹಾಕ್ತೀವಿ ಅಂತ ಅನ್ನೋದಾದರೆ ನೀವೇನು ಮಾಡಬೇಕು, ಇಲ್ಲಿ ಒಂದು ಸಲ ಸಿಂಗಲ್ ಚೈನನ್ನು ಹಾಕ್ಬೇಕಾಗತ್ತೆ. ಈ ಥರ ಹಾಕ್ಕೊಂಡು ಆಮೇಲೆ ಸ್ಟಾರ್ಟ್ ಮಾಡಬೇಕಾಗತ್ತೆ. ಇಲ್ಲ ನಾವು ಡೈರೆಕ್ಟಾಗೆ ಹಾಕ್ತೀವಿ ಅಂದರೆ ಹಿಂಗೆ ಹಾಕ್ಕೊಬೋದು. ಆದರೆ ಫಿನಿಶಿಂಗ್ ಬರಬೇಕು ಅಂದರೆ ನಾವೇನು ಮಾಡಬೇಕಾಗತ್ತೆ, ಒಂದು ಸಲ ಈ ಏನು ಇದಿರುತ್ತೆ ಇಲ್ಲಿ ಒಂದು ಸಲ ಲಾಕ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಒಂದು ಸಲ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿಕೊಂಡು ಏನು ಮಾಡುತ್ತೆ, ಕ್ರೋಶಾ ನೀಡಲ್ಸ್ ಮೇಲೆ ದಾರವನ್ನು ತೆಗೆದುಕೊಂಡು ನಮ್ಮ ಈ ಬೀಡ್ಸ್ ಏನಿರುತ್ತೆ, ಬೀಡ್ಸ್ ಹಿಂದೆಗಡೆ ದಾರ ಇರುತ್ತಲ್ಲ, ಆ ದಾರದಲ್ಲಿ ಒಂದು ಸಲ ಅಷ್ಟೇನೆ ನೀವು ಆಮೇಲೆ ಕರೆಕ್ಟಾಗಿ ಬರ್ತಾ ಇರುತ್ತೆ. ಆ ಬೀಡ್ಸಿನ ಹಿಂದೆಗಡೆ ಇರೋಂತಹ ದಾರದಲ್ಲಿ ಎಳ್ಕೊಬೇಕಾಗುತ್ತೆ. ಒಂದು ಎಳೆಯನ್ನು ಎಳ್ಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ಸೆಟ್ ಮಾಡ್ಕೊಬೇಕು ಫ್ರೆಂಡ್ಸ್. ಈ ಕಂಬ ಹಾಕೋದು ಇದೇ ಥರ ನಾವು ಸೆಟ್ ಮಾಡ್ಕೊಬೇಕು, ಎಷ್ಟು ಲೆಂತ್ ಬೇಕು ಅನ್ನೋದನ್ನು. ಕ್ರೋಶಾ ನೀಡಲ್ಸ್ ಮೇಲೆ ದಾರವನ್ನು ತೆಗೆದುಕೊಂಡೆ ಬ್ಯಾಕಲ್ಲಿ ಹೋಗ್ಬಿಟ್ಟು ದಾರವನ್ನು ಆ ದಾರದಿಂದ ಎಳ್ಕೊಂಡೆ. ನನಗೆ ಇಷ್ಟು ಬೇಕಾಗಿರೋದ್ರಿಂದ ನೋಡಿ ಅಷ್ಟನ್ನು ಸೆಟ್ ಮಾಡಿಕೊಂಡೆ ನಾನು. ಸೆಟ್ ಮಾಡಿಕೊಂಡು ಎರಡರಲ್ಲಿ ಒಂದು ಮಾಡಿಕೊಂಡೆ, ಮತ್ತು ಎರಡರಲ್ಲಿ ಒಂದನ್ನು ಮಾಡಿಕೊಂಡೆ. ನೋಡಿ, ಕಂಬ ನಮಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ಸಿಕ್ತು. ಕ್ರೋಶ ನೀಡಲ್ಸ್ ಮೇಲೆ ದಾರವನ್ನು ತೆಗೆದುಕೊಳ್ಳಿ. ಈಗ ಆಲ್ರೆಡಿ ನಾವೇನು ಮಾಡಿದ್ದೀವಿ ಇಲ್ಲಿ ನೋಡಿ, ಇಲ್ಲಿ ನಾವು ಬ್ಯಾಕ್ ಹಿಂದೆಗಡೆ ದಾರ ನೀಟಾಗಿ ಸಿಗುತ್ತೆ. ಇದರಲ್ಲಿ ಹೋಗ್ಬಿಟ್ಟು ನಾವು ಬ್ಯಾಕಿಂದ ದಾರವನ್ನು ತೊಗೊಂಬರ್ಬೇಕು. ನೋಡಿ, ಹಿಂಗೆ ಎಳಿಬೇಕು. ಇದನ್ನು ಸ್ವಲ್ಪ ಲೂಸ್ ಬಿಟ್ಟರೆ ಕ್ರೋಶ ನೀಡಲ್ಸಲ್ಲಿ ನೀವು ಹಿಂಗೆ ಸೆಟ್ ಮಾಡಿಕೊಂಡ್ರೆ ಅದು ಲೆಂತ್ ಎಷ್ಟು ಬೇಕು ಅಂತ ಅದು ಸೆಟ್ ಆಗುತ್ತೆ. ಆಮೇಲೆ ನಾವು ಕ್ರೋಶ ನೀಡಲ್ಸ್ ತಗೊಂಡು ಎರಡರಲ್ಲಿ ಒಂದನ್ನು ಮಾಡ್ಕೊಬೇಕಾಗತ್ತೆ. ನೋಡಿ, ಎರಡರಲ್ಲಿ ಒಂದು ಮಾಡಿದೆ. ಈಗ ಮತ್ತೆ ಎರಡು ಇದಾಯಿತು, ಎಳೆ ಆಯಿತು. ಅದರಲ್ಲಿ ಮತ್ತೆ ಎಳ್ಕೊಂಡ್ರೆ ಅದು ಒಂದು ಕಂಬ. ಇದನ್ನು ನಾವು ಡಬಲ್ ಕ್ರೋಶ ಅಂತ ಕರಿತೀವಿ. ಕ್ರೋಶ ನೀಡಲ್ಸ್ ಮೇಲೆ ದಾರವನ್ನು ತೆಗೆದುಕೊಳ್ಳಿ. ಮತ್ತು ಬ್ಯಾಕಲ್ಲಿ ದಾರ ಏನಿರುತ್ತೆ ಅದರೊಳಗಾಸಿಂದ ಹೋಗಿ ದಾರವನ್ನು ತೆಗೆದುಕೊಂಬಂದು ನಾವು ಫಸ್ಟ್ ಎಷ್ಟು ಕಂಬದ ಲೆಂತ್ ಮಾಡ್ಕೊಂಡಿರ್ತೀವೋ ಅಷ್ಟೇ ಲೆಂತನ್ನೇ ಮಾಡ್ಕೊಬೇಕಾಗುತ್ತೆ. ನೋಡಿ, ಎರಡರಲ್ಲೊಂದು ಎರಡರಲ್ಲೊಂದು ಈ ಥರ ಮಾಡ್ಕೊಬೇಕು. ಮತ್ತೆ ಕ್ರೋಶ ನೀಡಲ್ಸ್ ಮೇಲೆ ದಾರವನ್ನು ತೆಗೆದುಕೊಂಡೆ. ನೋಡಿ, ಎಳೆದು ಬೀಡ್ಸನ್ನು ಮೇಯ್ನ್ ಏನಪ್ಪ ಅಂದರೆ ನೀವು ಬೀಡ್ಸನ್ನು ಹಿಂಗೆ ಪ್ರೆಸ್ ಮಾಡಿ ಇಟ್ಕೊಂಡಿರ್ರಿ, ನಿಮಗೆ ಗ್ರಿಪ್ ಅನ್ನೋದು ಸಿಗುತ್ತೆ. ನೋಡಿ, ಕರೆಕ್ಟಾಗಿ ಹಿಂಗೆ ಇಟ್ಕೊಳ್ಳಿ. ನಮ್ಮ ಹೆಬ್ಬೆರಳಿನ ಸಹಾಯ ತೆಗೆದುಕೊಂಡು ಅಕಸ್ಮಾತ್ ಒಂದೆಳೆ ನೋಡಿ ಇಲ್ಲಿ ಬಿಟ್ಕೊಂತು. ಆ ಬಿಟ್ಕೊಂಡಾಗ ಏನು ಮಾಡಬೇಕಾಗತ್ತೆ, ನೀವು ಅದನ್ನು ನಾನು ಮತ್ತೆ ತೆಗೆದುಬಿಟ್ಟು ಆಮೇಲೆ ಹಾಕ್ತೀನಿ. ಯಾಕಂದರೆ ಒಂದು ಎಳೆ ಕೂಡ ನಮಗೆ ಬಿಟ್ಕೊಂಡ್ರೆ ಫಿನಿಶಿಂಗ್ ಅನ್ನೋದು ಬರಲ್ಲ. ನೋಡಿ, ಮತ್ತೆ ಇದರೊಳಗೆ ಆಸಿಂದ ನಾನು ಹಿಂಗೆ ತಗೊಂಬಂದು ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತನ್ನು ನಾನೇನು ಮಾಡ್ತೀನಿ, ಎಳ್ಕೊತೀನಿ. ಕಂಬವನ್ನು ಎಳೆದಾಗ ಅದು ನೀಟಾಗಿ ಬರುತ್ತೆ. ಇದೇ ಥರ ಸೇಮ್ ಫುಲ್ಲು ಸೀರೆಯನ್ನು ನೀವು ಹಾಕ್ಕೊಬೇಕಾಗತ್ತೆ. ಇದು ಕಂಬ. ನಾನು ಅದನ್ನೇ ಹೇಳಿದ್ನಲ್ವ, ಎಂಟೆಳೆ ದಾರ ತೆಗೆದುಕೊಂಡ್ರೆ ತುಂಬ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ನೋಡಿ, ಈ ಥರ ಮಾಡ್ತಾ ಹೋಗಿ. ಏಳೆಳೆ ಅಥವಾ ಆರೆಳೆ ಅಂದಾಗ ಇದೇನು ಇದಿದೆ ಅಷ್ಟು ಥಿಕ್ನೆಸ್ ಇರಲ್ಲ, ಸ್ವಲ್ಪ ಮೀಡಿಯಮ್ ಅಂತ ಲುಕ್ ಕೊಡೋದ್ರಲ್ಲಿ ಮೀಡಿಯಮ್ ಅಂತ ಲುಕ್ ಕೊಡುತ್ತೆ. ಇನ್ನೂ ಒಂದು ಸ್ವಲ್ಪ ದಪ್ಪನಾಗಿ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಮನೆಗೆ ನಾನು ತೋರಿಸ್ತೀನಿ. ಎಂಟೆಳೆ ಹಾಕೊಂಡು ಇನ್ನೊಂದು ಎಳೆ ಕೂಡಿಸ್ಕೊತೀನಿ. ಏನಿಲ್ಲ, ನಮ್ಮ ದಾರದುಂಡೆ ಇರುತ್ತಲ್ಲ, ಇದಕ್ಕೆ ಜೋಡಿಸ್ಕೊಂಡ್ರೆ ಆಯಿತು. ನೋಡಿ, ಮಿನಿಮಮ್ 13ರಿಂದ 14 ಮನೆಗಳನ್ನು ಈ ಥರದವ ಹಾಕ್ಕೊಬೇಕಾಗತ್ತೆ. ನಾವು 14 ಕಂಬಗಳನ್ನು ಹಾಕ್ಕೊಂಡ್ರೆ ನಮಗೆ ಫಿನಿಶಿಂಗ್ ಅನ್ನೋದು ಬರುತ್ತೆ. ನೋಡಿ, ಈ ರೀತಿ ಎಳ್ಕೊತಾ ಇದ್ದೀನಿ.
ನೋಡಿ, ಈ ರೀತಿ ಹಾಕ್ಕೊಂಬನ್ನಿ. ಬ್ಯಾಕಲ್ಲಿ ಏನು ದಾರ ಇರುತ್ತೆ ಅದರೊಳಗೆ ಹಾಸಿಂದ ತೆಗೆದು ಎರಡರಲ್ಲಿಂದ ಎರಡರಲ್ಲಿಂದ ಒಂದು. ಇದೇನಾಗುತ್ತೆ ಅಂದರೆ ಒಂದು ಸ್ವಲ್ಪ ಚಿಕ್ಕದು ಅನಿಸ್ತಿರುತ್ತೆ ಮನೆ. ಡಬಲ್ ಕ್ರೋಶ ಹಾಕಿದಾಗ ತುಂಬ ಲೆಂತ್ ಅಂತ ಬರಲ್ಲ, ಅಷ್ಟು ಲೆಂತ್ ಅಂತ ಬರಲ್ಲ. ಅದೇ ನಾವು ತ್ರಿಬಲ್ ಕ್ರೋಶ ಹಾಕಿದಾಗ ಒಂಥರ ಡಿಫ್ರೆಂಟಾಗಿ ಮನೆ ಅನ್ನೋದು ಬರುತ್ತೆ, ಇನ್ನೊಂದು ಸ್ವಲ್ಪ ಲೆಂತ್ ಬರುತ್ತೆ ನಮಗೆ. ನೋಡಿ, ನಾವು arch ಯಾವಾಗ ನಿಲ್ಲಿಸ್ಬೇಕು ಅಂದರೆ ಅದು ಫುಲ್ಲು ಕವರ್ ಆಗಬೇಕು. ಆ ಬೀಡ್ಸ್ ಏನಿದೆ ತುಂಬ ಜಾಸ್ತಿನೂ ಹಾಕ್ಕೊಬಾರ್ದು, ತುಂಬ ಕಡಿಮೆನೂ ಹಾಕ್ಕೊಬಾರ್ದು. ನೋಡಿ, ಈ ರೀತಿ ನೀಟಾಗಿ ನಾವು, ನನಗಿಲ್ಲಿ ಸಾಕು ಅನ್ನಿಸ್ತಾ ಇದೆ. ತುಂಬ ಲೂಸ್ ಜಾಸ್ತಿ ಹಾಕ್ಕೊಂಬಿಟ್ಟಾಗ ಇದು ತುಂಬ ಫ್ರಿಲ್ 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 ಥರ ಅನಿಸ್ಬಿಡುತ್ತೆ. ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಮತ್ತೆ ನಾನು ಇಲ್ಲಿಗೆ ಲಾಕ್ ಮಾಡ್ತಾ ಇಲ್ಲ, ಇಲ್ಲಿಗೆ ಲಾಕ್ ಮಾಡ್ತಾ ಇದ್ದೀನಿ. ನೀವು ತ್ರಿಬಲ್ ಕ್ರೋಶ ಆ ಥರದ್ದೆಲ್ಲ ತೆಗೆದುಕೊಂಡ್ರೆ ಇಲ್ಲಿಗೆ ಲಾಕ್ ಮಾಡಿದೆ. ಮತ್ತೆ ನಾವು ಏನು ಲಾಕಿಂಗ್ ಮಾಡಿದ್ವಿ ಅಲ್ಲಿಗೆ ಮತ್ತೆ ಲಾಕನ್ನು ಮಾಡ್ಕೊಳ್ಳೋಣ. ನೋಡಿ, ಇದೇ ಥರ ಮನೆಗಳನ್ನು ಹಾಕ್ಕೊಂಡು ಹೋಗಿ ಒಂದು 350 ರುಪೀಸ್ ನೀವು ಚಾರ್ಜ್ ಮಾಡ್ಬೋದು. ಈ ಥರ ಡಿಸೈನನ್ನು ಹಾಕಿದ್ರೆ 350 ರೂಪಾಯಿ ಆರಾಮಾಗಿ ತೊಗೊಬೋದು. ನಾನೀಗ ಇದೇ ದಾರಕ್ಕೆ ಇನ್ನೊಂದೆಳೆ ದಾರವನ್ನು ಸೇರಿಸ್ತಾ ಇದ್ದೀನಿ. ಏನು ಮಾಡೋ ಅಷ್ಟಿಲ್ಲ. ನೀವು ಏನು ಈ ದಾರದುಂಡೆ ಇರುತ್ತೆ, ಈ ದಾರದುಂಡೆಯನ್ನು ನಾನು ಇನ್ನೊಂದೆಳೆ ಹಾಕ್ಕೊತೀನಿ ಅಷ್ಟೇನೆ. ಈಗೇನಿದೆಯೋ ಇದನ್ನು ನೋಡಿ, ದಾರದುಂಡೆಗೆ ಏನು ನಾನು ಇದನ್ನ ಹಾಕಿರ್ತೀನಿ, ಇದನ್ನು ಓಪನ್ ಮಾಡ್ತಾ ಇದ್ದೀನಿ. ಓಪನ್ ಮಾಡಿಬಿಟ್ಟು ಈ ಏನು ದಾರದುಂಡೆ ಇರುತ್ತೆ ಇಲ್ಲಿಗೆ ಸೇರಿಸ್ಕೊಂಡ್ರೆ ಆಯಿತು. ನಮ್ದು ಎಷ್ಟು ಇದು ಬರುತ್ತೋ ಅಲ್ಲಿಗೆ ಕಂಟಿನ್ಯೂ ಆಗುತ್ತದು. ನೋಡಿ, ಹಿಂಗೆ ಸುತ್ಕೊಂಬಿಡಿ. ಒಂದ್ಸಲ ಸುತ್ಕೊಂಡು ಹಿಂಗೆ ಇಟ್ಕೊಳ್ಳಿ. ನಾನು ಆ ದಾರದುಂಡೆನೂ ಕೂಡ ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ಲಾಕನ್ನು ಮಾಡಿಕೊಂಡೆ ನಾನು. ಲಾಕ್ ಮಾಡಾದ್ಮೇಲೆ ಮತ್ತೆ ನಾವು 4 ಸಿಂಗಲ್ ಚೈನನ್ನು ಹಾಕೊಬೇಕಾಗುತ್ತೆ. ಏನು ನಾವು ಕುಚ್ಚು ಕಟ್ಟೋದಕ್ಕೆ ಅಂತ. ಸಾರಿ ಫ್ರೆಂಡ್ಸ್, ಅಲ್ಲೊಂದು ಸ್ವಲ್ಪ ಏನಾಯಿತು ಅಂದರೆ 1 2 3 4 4 ಸಿಂಗಲ್ ಚೈನನ್ನು ಹಾಕ್ಕೊಂಡೆ. ಹಾಕ್ಕೊಂಡು ಮತ್ತೆ ಲಾಕ್ ಎಲ್ಲಿಗೆ ಬಂದಿತ್ತೋ ಅಲ್ಲಿಗೆ ಲಾಕನ್ನು ಮಾಡ್ಕೊಳ್ಳಿ. ಲಾಕ್ ಮಾಡಿಕೊಂಡು ನೋಡಿ, ಒಂದು ಸ್ವಲ್ಪ ಥಿಕ್ನೆಸ್ ಅನ್ನೋದು ನಮಗೆ ಸಿಕ್ತು. ನಾನು ಅದೇ ಹೇಳ್ತಾ ಇರ್ತೀನಿ, ಎಂಟೆಳೆ ದಾರವನ್ನು ಈ ಥರದ್ದು ಮೇಯ್ನ್ ಈ ಥರದ ಡಿಸೈನ್ ಎಲ್ಲ ಮಾಡೋದಕ್ಕೆ ನೀವು ಎಂಟೆಳೆ ದಾರವನ್ನು ಯೂಸ್ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈಗ ಮತ್ತೆ ನಾನು ತೋರಿಸ್ತೀನಿ, ಝೂಮ್ ಮಾಡಿ ತೋರಿಸ್ತೀನಿ.
ನೋಡಿ, ಈಗ ನಾನು ಇಲ್ಲಿ ಒಂದು ದಾರವನ್ನು ಎಕ್ಸ್ಟ್ರಾ ತಗೊಂಡಿದ್ದೀನಿ, ಎಂಟೆಳೆ ತಗೊಂಡಿದ್ದೀನಿ. ಕ್ರೋಶಾ ನೀಡಲ್ಸ್ ಮೇಲೆ ದಾರವನ್ನು ತೆಗೆದುಕೊಳ್ಳಿ. ಇಲ್ಲಿ ಮತ್ತೆ ನಾನು ಸಿಂಗಲ್ ಚೈನನ್ನು ಹಾಕ್ತೆ, ಇಲ್ಲೂ ಕೂಡ ಸಿಂಗಲ್ ಚೈನ್ ಹಾಕ್ತೆ, ಇಲ್ಲೂ ಕೂಡ ಸಿಂಗಲ್ ಚೈನನ್ನು ಹಾಕ್ತೆ. ಈಗ ನಾವು ಏನು ಬೀಡ್ ಇದೆ, ಬೀಡ್ ಹಿಂದೆಗಡೆ ಇರೋಂತಹ ನೀವು ಸ್ಟಾರ್ಟಿಂಗ್ನಲ್ಲೇ ಎಂಟೆಳೆ ಬೇಕಾದ್ರೂ ತೆಗೆದುಕೊಳ್ಳಿ, ತೊಂದರೆ ಇಲ್ಲ. ಕ್ರೋಶಾ ನೀಡಲ್ಸ್ ಮೇಲೆ ದಾರವನ್ನು ತೆಗೆದುಕೊಂಡು ಆ ಬ್ಯಾಕಲ್ಲಿ ಏನು ದಾರ ಇದೆ ಅಷ್ಟು ಎಳೆ ಇರಬೇಕು. ಈಗ ಏಳೆಳೆ ಏನಿದೆ ಅಷ್ಟು ದಾರದಲ್ಲಿ ನೀವು ಹಿಂಗೆ ಎಳ್ಕೊಂಡು ನಾವು ಫಸ್ಟೇ ಕ್ರಿಯೇಟ್ ಮಾಡ್ಕೊಬೇಕು. ಕಂಬದ ಉದ್ದ ಎಷ್ಟು ಬೇಕು ಅಂತ ಎಳೆದು ನೀಟಾಗಿ ಮಾಡ್ಕೊಂಬಿಡಿ. ಅವಾಗ ಏನಾಗುತ್ತೆ, ಕಂಬ ನಮ್ಮದು ನೀಟಾಗಿ ಬರುತ್ತೆ. ಮತ್ತು ನಮ್ಮ ಹೆಬ್ಬೆಟ್ಟಿನ ಸಹಾಯ ತೆಗೆದುಕೊಂಡು ಇದನ್ನು ಬೀಡ್ಸನ್ನು ಕಂಟ್ರೋಲ್, ಡಿಸೈನನ್ನು ಕಂಟ್ರೋಲ್ ಮಾಡ್ಬೋದು ನೀವು. ಅಂದರೆ ಇದನ್ನೆಲ್ಲ ಬೀಡ್ಸ್ ಎಲ್ಲ ಎಳೆಯೋದಕ್ಕೆ ಈಸಿ ಅಂತ ನಿಮ್ಗಾಗತ್ತೆ. ಯಾವುದಾದ್ರೂ ಒಂದು ಎಳೆ ಸಿಗಾಕೊಂಡಿತ್ತು ಅಂದರೆ ನೀವು ದಾರ ಎಳೆಯೋಕ್ಕೆ ಹೋದರೆ ಅದು ಮುಂದಕ್ಕೆ ದಾರ ಉದ್ದ ಬರಲ್ಲ, ಕಂಬದುದ್ದ. ಹಂಗಾಗಿ ಯಾವುದೇ ದಾರವನ್ನು ಸಿಗಾಕೊಳ್ಳೋದಕ್ಕೆ ಅಲ್ಲಿ ಬಿಡಬೇಡಿ. ನೋಡಿ, ಇನ್ನೂ ಒಂದು ಹೇಳಬೇಕು, ಕೆಲವೊಂದು ದಾರಗಳ ಥಿಕ್ನೆಸ್ ದಪ್ಪಗಿರುತ್ತೆ, ಕೆಲವೊಂದು ದಾರಗಳ ಥಿಕ್ನೆಸ್ ಕಡಿಮೆ ಇರುತ್ತೆ, ಅದನ್ನು ಕೂಡ ನೋಡ್ಕೊಳ್ಳಿ. ಕೆಲವೊಂದು 7 ಎಳೆ ದಾರಕ್ಕೆ ಕೂಡ ದಪ್ಪ ಆಗ್ಬಿಡುತ್ತೆ, ಕೆಲವು ನಾವು 8 ಎಳೆ ದಾರ ತೆಗೆದುಕೊಂಡ್ರೂ ಕೂಡ ಅಷ್ಟು ಥಿಕ್ನೆಸ್ ಅನ್ನೋದು ಬರಲ್ಲ. ನೋಡಿ, ಸೇಮ್ ಇದೇ ಥರ ನೀವು ಹಾಕ್ತಾ ಹೋಗಿ. ಇಷ್ಟೇ ಹಾಕಬೇಕು ಅಷ್ಟೇ ಹಾಕಬೇಕು ಅಂತ ಏನಿಲ್ಲ ಫ್ರೆಂಡ್ಸ್. ಇಲ್ಲಿ ನಾವು ನೆಕ್ಸ್ಟ್ ಸ್ಟೆಪ್ ಏನು ಆಗ್ತಾ ಇಲ್ಲ ಇರೋದ್ರಿಂದ ಒಂದು arch ಏನು ಬರುತ್ತೆ ಅಷ್ಟನ್ನು ಹಾಕ್ಕೊಳ್ಳಿ ನೀಟಾಗಿ. ನೋಡಿ, ಹಿಂಗಿಟ್ಕೊಳ್ಳಿ. ಆಮೇಲೆ ಹೋಗ್ತಾ ಹೋಗ್ತಾ ನೀವು ಹಿಂಗಿಟ್ಕೊಳ್ಳಿ, ಆವಾಗ ಹಾಕೋದ್ ಮನೆಗಳು ನೀಟಾಗಿ ಚೆನ್ನಾಗೂ ಕೂಡ ಬರುತ್ತೆ. ನೋಡಿ, ಈ ರೀತಿ ಹಾಕ್ತಾ ಹೋಗಿ. ನೀವು ಇದನ್ನು ಡಬಲ್ ಕ್ರೋಶ ಬೇಕಾದರೂ ಮಾಡ್ಬೋದು, ತ್ರಿಬಲ್ ಕ್ರೋಶ ಬೇಕಾದರೂ ಮಾಡ್ಕೊಬೋದು, ಅದು ನಿಮಗೆ ಬಿಟ್ಟಿದ್ದು. ಆದರೆ ನಾನಿವತ್ತು ತೋರಿಸ್ತಾ ಇರೋದು ಡಬಲ್ ಕ್ರೋಶ ಸಾಕಾಗುತ್ತೆ. ನೀವು ಒಂದು 300 ರುಪೀಸ್ ತೊಗೊತೀನಿ ಅಂತ ಅಂದರೆ ಇಷ್ಟನ್ನು ಹಾಕ್ಕೊಡಿ, ಸಾಕಾಗತ್ತೆ. ಮಿನಿಮಮ್ ಎಷ್ಟು ಟೈಮ್ ಬೇಕಾಗುತ್ತೆ ಅಂದರೆ ಮಿನಿಮಮ್ ಒಂದು 2 ಅವರ್ 3 ಅವರಲ್ಲಿ ನಾವು ಇದು ಒಂದು ಸೀರೆಯನ್ನು ಹಾಕಿ ಮುಗಿಸ್ಬೋದು. ನೋಡಿ, ಈ ರೀತಿ ಕರೆಕ್ಟಾಗಿ ನಾವು ಇಷ್ಟೇ ಮನೆ ಹಾಕ್ಕೊಬೇಕು ಅಂತ ಏನಿಲ್ಲ, ಅದು arch ಕಂಪ್ಲೀಟ್ ಆಗಬೇಕು ಅಂಥವರೆಗೂ ನೀವು ಹಾಕ್ಕೊಳ್ಳಿ. ಒಂದ್ಸಲ ನೋಡ್ಕೊಳ್ಳಿ, ಹಿಂಗೆ ಹಿಡಿದು ನೀವು ನೋಡಿದಾಗ ನೋಡ್ತಾ ಇರ್ಬೋದು, ಇದಕ್ಕೂ ಇದಕ್ಕೂ ಥಿಕ್ನೆಸ್ ಅನ್ನೋದು ಸ್ವಲ್ಪ ಚೆನ್ನಾಗಿ ಬಂತು. ನೋಡಿ, ಇನ್ನೂ ನಾನು ಒಂದು 2ರಿಂದ 3 ಮನೆಯನ್ನು ಹಾಕಬೇಕಾಗತ್ತೆ, ಹಾಕೋಣ. ಇದನ್ನು ಕೌಂಟ್ ಮಾಡಿಕೊಂಡು 12, 13 ಆ ಥರ ಹಾಕಕ್ಕೋದ್ರೆ ಸರಿ ಬರಲ್ಲ, ಒಂದು ಸ್ವಲ್ಪ ತೆಳುವು ಅನಿಸ್ಬಿಡುತ್ತೆ. ಹಂಗಾಗಿ ಮತ್ತೆ ಒಂದೇ ಸ್ಟೆಪ್ ಇರೋದ್ರಿಂದ ಅದೆಷ್ಟು ಕೇಳುತ್ತೋ ಅಷ್ಟನ್ನು ನಾವು ಹಾಕಬೇಕಾಗುತ್ತೆ. ನೋಡಿ, ಈಗ ಕರೆಕ್ಟ್ ಆಯಿತು. ಈಗ ಒಂದು arch ಕಂಪ್ಲೀಟ್ ಆಯಿತು. ಈಗ ಮತ್ತೆ ನಾನೇನು ಮಾಡ್ತಾಯಿದ್ದೀನಿ, ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕನ್ನು ಮಾಡ್ಕೊಳ್ಳೋಣ. ಮತ್ತು ಇಲ್ಲಿಗೆ ಲಾಕನ್ನು ಮಾಡ್ಕೊಳ್ಳಿ. ಟೈಟಾಗಿರೋದ್ರಿಂದ ಒಂದು ಸ್ವಲ್ಪ ಅನಿಸುತ್ತೆ ಅಷ್ಟೆ. ಮತ್ತೆ ನಾನು 4 ಸಿಂಗಲ್ ಚೈನನ್ನು ಹಾಕ್ಕೊತೀನಿ. ಕುಚ್ಚು ಕಟ್ಟೋದಕ್ಕೆ ಸಿಂಗಲ್ ಚೈನ್ ಹಾಕ್ಬಿಟ್ಟು ಲಾಕನ್ನು ಮಾಡ್ಕೊಳ್ಳಿ. ಸೇಮ್ ಇದೇ ಥರ ಫ್ರೆಂಡ್ಸ್, ಫುಲ್ಲು ಸೀರೆ ಫುಲ್ಲು ನೀವು ಇದೇ ಥರ ಹೋಗ್ಬೇಕಾಗತ್ತೆ. ನೋಡಿ, ಇದು ಒಂದು ಸ್ವಲ್ಪ ಚಿಕ್ಕದನ್ನಿಸ್ತು, ಇದು ಒಂದು ಸ್ವಲ್ಪ ದೊಡ್ಡದಾಯಿತು. ಇದು ಒಂದು ಇದನ್ನ ಹಾಕೋದ್ರಿಂದ, ಒಂದೆಳೆ ಜಾಸ್ತಿ ಮಾಡೋದ್ರಿಂದ ಥಿಕ್ನೆಸ್ ಜಾಸ್ತಿ ಆಗುತ್ತೆ ಮತ್ತು ಹೈಟ್ ಕೂಡ ಜಾಸ್ತಿ ಆಗುತ್ತೆ. ನೋಡಿ, ಇಷ್ಟೇ, ಇನ್ನೇನು ಇಲ್ಲ. ಮತ್ತು ಇಲ್ಲಿ ಒಂದು ಸ್ಟಾರ್ಟಿಂಗ್ನಲ್ಲಿ ನಾವೊಂದು ಇದನ್ನು ಹಾಕ್ಕೊಬೇಕಾಗತ್ತೆ. ಹಾಕ್ಕೊಂಡು ನೋಡಿ, ಕ್ರೋಶ ನೀಡಲ್ಸ್ ಮಧ್ಯ ನಾವು ಇದನ್ನೆಲ್ಲ ಮತ್ತೆ ಇನ್ನೊಂದು ಸ್ಟೆಪ್ಪೆಲ್ಲ ಹಾಕುವಷ್ಟು ಅವಶ್ಯಕತೆ ಏನಿಲ್ಲ. ನೋಡಿ, ಈ ರೀತಿ ಫುಲ್ಲು ಸೀರೆ ಹಾಕ್ಕೊಂಬಿಡಿ. ನೆಕ್ಸ್ಟು ನಾನು ಬೇಬಿ ಕುಚ್ಚು ಹಾಕೋದು ಸಹ ತೋರಿಸ್ಕೊಡ್ತೀನಿ. ನೋಡಿ, ಈ ರೀತಿ ಫುಲ್ಲು ಹಾಕ್ಕೊಂಡು ಹೋಗ್ಬೇಕಾಗತ್ತೆ. ನೀವು ಈ ರೀತಿ ನೀಟಾಗಿ ಮಾಡಿಟ್ಕೊಂಡ್ರೆ ಕಂಬಗಳನ್ನು ಸರಿಯಾಗಿ ಹಾಕಿ, ನಿಮ್ಗೆ ಅಕಸ್ಮಾತ್ ಕಮೆಂಟಲ್ಲಿ ತಿಳಿಸಿ ಕಂಬಗಳು ಹಾಕೋದು ನಮಗೆ ಬರ್ತಾ ಇಲ್ಲ ಅಂದರೆ ಬರೀ ಕಂಬ ಹಾಕೋದೇ ನಿಧಾನಕ್ಕೆ ನಾನು ಹೇಳ್ಕೊಡ್ತೀನಿ. ಮೇಯ್ನ್ ಇರೋದೇ ನಿಮಗೆ ಕಂಬಗಳು. ಕಂಬಗಳನ್ನು ಯಾವ ರೀತಿ ಕಂಟ್ರೋಲ್ ಮಾಡಬೇಕು, ಎಷ್ಟು ಹೈಟ್ ಮಾಡ್ಕೊಬೇಕು, ಅದೆಲ್ಲ ನಿಮ್ಮ ಕೈಲೇ ಇರುತ್ತೆ. ನೋಡಿ, ಈ ರೀತಿ ಫುಲ್ಲು ಒಂದು arch ಮಾಡ್ಕೊಳ್ಳಿ. ನಾನಿಲ್ಲಿ ತೆಗೆದುಕೊಂಡಿರೋದು 8 ಎಳೆ. ಈ ಡಿಸೈನ್ಗೆ 8 ಎಳೆ ಓಕೆ ಅನಿಸುತ್ತೆ. ಇದು ಸಿಂಗಲ್ ಸ್ಟೆಪ್ ಆಗಿರೋದ್ರಿಂದ 8 ಎಳೆ ತಗೊಳ್ಳಿ, ಚೆನ್ನಾಗಿ ಬರುತ್ತೆ ಸ್ಯಾರಿ ಕುಚ್ಚು. ನೋಡಿ, ಇಲ್ಲಿ ನಮ್ಗೆ ಇನ್ನೂ ಒಂದು ಎರಡು ಮನೆ ಕೇಳ್ತಾ ಇದೆ. ಮತ್ತು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಎಲ್ಲೂ ಕೂಡ ಫ್ರಿಲ್ ಥರ ಏನು ಬಂದಿಲ್ಲ. ನೋಡಿ, ಎಲ್ಲೂ ಬಟ್ಲು ಥರ ಆಗೋದು, ಫ್ರಿಲ್ ಥರ ಆಗೋದು ಅದೆಲ್ಲ ಏನು ಬರಲ್ಲ. ನೀವು ಈ ಥರ ಟ್ರೈ ಮಾಡಿ ಒಂದ್ಸಲ, ಚೆನ್ನಾಗಿ ಬರುತ್ತೆ.
ನೋಡಿ ಈ ರೀತಿ. ಅಕಸ್ಮಾತ್ ಕಮೆಂಟಲ್ಲಿ ತಿಳಿಸಿ, ನಾನು ಕಮೆಂಟ್ನ ಓದ್ತೀನಿ. ಯಾಕಂದರೆ ಇದು ಗ್ರೂಪಲ್ಲ, ನಾನು ಕ್ಲಾಸಸ್ ಆಗಿದ್ದಿದ್ರೆ ಅಲ್ಲೆಲ್ಲ ನೀವು ವಾಟ್ಸಪ್ಪಲ್ಲಿ ಕಳಿಸ್ಬಿಡ್ತಿದ್ರ, ನೋಡ್ತಿದ್ದೆ. ಈಗ ಹಂಗಾಗಲ್ಲ. ಹಂಗಾಗಿ ನೀವು ಏನು ಕ್ವಶನ್ ನಾನು ಓದ್ತೀನಿ, ಗೊತ್ತಾಗಲಿಲ್ಲ ಅಂದರೆ ಅದನ್ನೇ ಮತ್ತೆ ತೋರಿಸ್ಕೊಡ್ತೀನಿ, ತೊಂದರೆ ಏನಿಲ್ಲ. ಯಾರೂ ಇದು ಮಾಡ್ಕೊಬೇಡಿ, ಮತ್ತೆ ತೋರಿಸ್ಕೊಡ್ತೀನಿ, ತೊಂದರೆ ಇಲ್ಲ. ನೋಡಿ ಹಿಂಗೆ ಬಂದು ಮತ್ತೆ ಲಾಸ್ಟಿಗೆ ನಾವು ಏನು ಕುಚ್ಚಾಕೋದಕ್ಕಿರುತ್ತೆ ಅಲ್ಲಿಗೆ ಬಂದು ಮತ್ತೆ ಲಾಕನ್ನು ಮಾಡ್ಕೊಳ್ಳಿ. ಇದಕ್ಕೆ ನಾವು ಗಮ್ಮನ್ನು ಹಾಕ್ಬೇಕಾಗತ್ತೆ. ಗಮ್ ಹಾಕೋದು ಕೂಡ ತೋರಿಸ್ಕೊಡ್ತೀನಿ ನೋಡಿ. ಇಲ್ಲಿ ಲಾಕ್ ಆದಮೇಲೆ ಮತ್ತೆ ಎರಡು ಸಲ ಲಾಕ್ ಮಾಡಿಬಿಟ್ಟು ನೀವು ನೋಡಿ ಈ ರೀತಿ ಎಳ್ಕೊಳ್ಳಿ. ನೋಡಿ ಇಲ್ಲಿ ಮುಗೀತು. ಇಷ್ಟೇ ಫ್ರೆಂಡ್ಸ್, ನೀವು ಸಿಂಪಲ್ಲಾಗಿ ಇದನ್ನು ಒಂದು 350 ರುಪೀಸ್ಗೆ ಆರಾಮಾಗಿ ಹಾಕಿ ನೀವು ತೊಗೊಬೋದು, ಇಸ್ಕೊಬೋದು. ಮಿನಿಮಮ್ ಒಂದು 2 ಅವರ್ಸಲ್ಲಿ ನೀವು ಬೇಡ, ಒಂದು 3 ಅವರ್ ಅಲ್ದಿರೆ 4 ಅವರ್ 5 ಅವರೇ ತಗೊಳ್ಳಿ, ಕಲ್ತ್ಕೊಳ್ಳಿ, ಹಾಕಿ ಅಂತ ಕೇಳ್ತೀನಿ. ಈ ವಿಡಿಯೋ ನಿಮಗೇನು ದಯವಿಟ್ಟು ಟೈಪ್ ಮಾಡಿ, ನನಗೆ ನಿಮ್ಗೆ ಏನು ಗೊತ್ತಾಗಲಿಲ್ಲ ಅನ್ನೋದನ್ನು ಟೈಪ್ ಮಾಡಿ, ನಾನು ಮತ್ತೆ ತೋರಿಸ್ಕೊಡ್ತೀನಿ. ಯಾವುದು ಯಾರಿಗೂ ಬೇಜಾರಾಗೋದು ಬೇಡ. ಕ್ಲಾಸಲ್ಲಾದರೆ ಆ ಥರ ರಿಪೀಟ್ ರಿಪೀಟ್ ಹೇಳ್ಕೊಡ್ತೀನಿ. ಇದೇ ಥರನೇ ನಾನು ಯೂಟ್ಯೂಬಲ್ಲೇ ಹೇಳ್ಕೊಡ್ತೀನಿ. ಹಂಗಾಗಿ ನೀವು ಕ್ವಶನ್ ಕೇಳಿ, ನಾನು ಪ್ರತಿಯೊಬ್ರದ್ದು ಓದ್ತೀನಿ. ಕಮೆಂಟ್ ಓದ್ಬಿಟ್ಟು ನೆಕ್ಸ್ಟ್ ಯಾರು ಕೇಳಿರ್ತೀರೋ ಅವ್ರ ಹೆಸ್ರು ಹೇಳಿ ನಾನು ಬರ್ಕೊಂಡಿರ್ತೀನಿ, ಮತ್ತೆ ತೋರಿಸ್ಕೊಡ್ತೀನಿ, ಆಯಿತಾ? Thank you.